ಮಂದಿರದಲ್ಲಿ ಹೋಬಳಿ ಮಟ್ಟದ ಪದಾಧಿಕಾರಿಗಳ ಪಟ್ಟಿ ಬಿಡುಗಡೆ ಮಾಡಿ ಮಾತನಾಡಿದ ಕರ್ನಾಟಕ ದಲಿತ ಸಂಘರ್ಷ ರಾಜ್ಯ ಸಮಿತಿ ಸಂಘಟನಾ ಸಂಚಾಲಕ ಬಿಎನ್ ಗಂಗಾಧರಪ್ಪ ಅವರು, ದಲಿತರ ಕಾರ್ಯಕ್ರಮಗಳಿಗಾಗಿ ಸರ್ಕಾರ ಕೋಟ್ಯಾಂತರ ರುಗಳ ಬಿಡುಗಡೆ ಮಾಡುತ್ತಿದೆ ಎಂದು ಹೇಳುತ್ತಿದೆಯಾದರೂ ಈ ಹಣ ದಲಿತರ ಅಭಿವೃದ್ಧಿಗೆ ಉಪಯೋಗವಾಗುತ್ತಿಲ್ಲ ಎಂದರು. ಈ ಹಿಂದೆ ದಲಿತ ಸಂಘಟನೆಗಳು ಪ್ರಬಲವಾಗಿದ್ದಾಗ ಅಧಿಕಾರಿಗಳನ್ನು ಎದುರಿಸಿ ದಲಿತರ ಪರ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದರು. ಭದ್ರಾವತಿಯ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು 1975ರಲ್ಲಿ ದಲಿತ ಸಂಘಟನೆ ಸ್ಥಾಪನೆ ಮಾಡಿ ಹಳ್ಳಿ ಹಳ್ಳಿಗೂ ಅಂಬೇಡ್ಕರ್ ಅವರು ದಲಿತರ ಪರ ಮಾಡಿದ ಸಾಧನೆಗಳ ಬಗ್ಗೆ ತಿಳಿಸಲು ಸಾಧ್ಯವಾಗಿದೆ. ಅನಸೂಯಮ್ಮ ಕಗ್ಗೊಲೆ, ಕಂಬಾಲಪಲ್ಲಿ ಭೂ ಹೋರಾಟಗಳಲ್ಲಿ ದಲಿತ ಸಂಘಟನೆಗಳು ಯಶಸ್ವಿಯಾಗಿದ್ದವು. ಇಂದು ಸಂಘಟನೆಗಳ ಮುಖಂಡರು ಸ್ವಾರ್ಥ ಲಾಭಕ್ಕಾಗಿ ಸಂಘಟನೆಯನ್ನು ರಾಜಕೀಯವಾಗಿ ಬೆರೆಸುತ್ತಿದ್ದಾರೆ ಎಂದರು.
ಬಾಗೇಪಲ್ಲಿ ತಾಲೂಕು ಶಾಖೆಯ ಮತ್ತು ಹೋಬಳಿ ಎಲ್ಲ ಪದಾಧಿಕಾರಿಗಳನ್ನ ಇವತ್ತು ಹೊಸದಾಗಿ ಎಲ್ಲ ಯುವಕರಿಗೆ ನಾವು ಇವತ್ತು ಇಲ್ಲಿ ಸೇರಿಸಿ ಪದಾಧಿಕಾರಿಗಳಿಗೆ ಆಯ್ಕೆ ಮಾಡಿದ್ವಿ. ಕಾರಣ ಇಷ್ಟೇ, ಏನು ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಏನು ಶೋಷಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆಗಳು, ಅತ್ಯಾಚಾರಗಳಾಗಂಥ ಸಂದರ್ಭದಲ್ಲಿ ಭದ್ರಾವತಿಯ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ಕರ್ನಾಟಕದ ಅಂಬೇಡ್ಕರ್ ಅಂತ ಹೆಸರು ಪಡೆದಂಥ BK ಅವರು 1974-75ರಲ್ಲಿ ಕರ್ನಾಟಕದಲ್ಲಿ ಶೋಷಿತರ ಪರವಾಗಿ, ದಲಿತರ ಪರವಾಗಿ, ಎಲ್ಲ ಜಾತಿಯ ಹಿಂದುಳಿದ ಬಡವರ ಪರವಾಗಿ ಒಂದು ದಲಿತ ಸಂಘರ್ಷ ಸಮಿತಿಯನ್ನು ರಾಜ್ಯದಲ್ಲಿ ಕಟ್ಟಿದರು.
ಹೋಬಳಿ ಮಟ್ಟದ ಪದಾಧಿಕಾರಿಗಳ ಪಟ್ಟಿಯನ್ನು ರಾಜ್ಯ ಸಂಘಟನಾ ಸಂಚಾಲಕ ಬಿಎನ್ ಗಂಗಾಧರಪ್ಪ ಆದೇಶದ ಮೇರೆಗೆ ಜಿಲ್ಲಾ ಸಂಘಟನಾ ಸಂಚಾಲಕ ಕೃಷ್ಣಮೂರ್ತಿ ಸಮ್ಮುಖದಲ್ಲಿ ತಾಲೂಕು ಸಂಚಾಲಕ ಆಚೇಪಲ್ಲಿ ಆದಿ ಬಿಡುಗಡೆ ಮಾಡಿದರು. R Ganesh, CTV news, Bagepalli.